भारत माता के, बोलो भारत माता के, वंदे वंदे हर हर शिवाजी महाराज के, शिवाजी महाराज के।
बोलो भारत माता की, वंदे वंदे माता की, गंगा माता की, बोलो भारत माता की।
ವಂದೇ ವಂದೇ ಬೋಲೋ ಭಾರತ್ ಮಾತಾ ಕಿ. ಹರ ಹರ ವಂದೇ ವಂದೇ ಬೋಲೋ ಭಾರತ್ ಮಾತಾ ಕಿ.
ಅಮೃತ ಮಹೋತ್ಸವವನ್ನ ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಆಚರಿಸಬೇಕು. ತಿರಂಗವನ್ನ ನಮ್ಮ ಮನೆಗಳಲ್ಲಿ ಹಾರಿಸಿ. ಅದೇ ರೀತಿ ಪಟ್ಟೂರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಮನೆಗಳಲ್ಲೂ ಸಹಿತ ಸಾಧಾರಣ ತೊಂಬತ್ತ ಎರಡು ಮನೆಗಳಿಂದ ಮಕ್ಕಳು ಬರ್ತಾರೆ ನಮ್ಮ ಶಾಲೆ. ಆ ಮನೆಗಳಿಂದ ಮನೆಗಳ ಮೇಲೆ ತ್ರಿವರ್ಣ ಧ್ವಜ ಹಾರಬೇಕು. ಆ ಮನೆಗಳಿಂದ ಪ್ರೇರಣೆಯಾಗಿ ಒಂದಿಷ್ಟು ಮನೆಗಳಿಗೆ, ಸುತ್ತಮುತ್ತಲ ಮನೆಗಳಿಗೆ ಅದು ಪ್ರೇರಣೆಯಾಗಿ ಅವರು ಸಹ ತ್ರಿವರ್ಣ ಧ್ವಜವನ್ನ ಹಾರಿಸಬೇಕು ಅಂತ ಹೇಳುವಂತಹ ಒಂದು ಅಪೇಕ್ಷೆ. ಹದಿಮೂರನೇ ತಾರೀಕಿನ ಬೆಳಗ್ಗೆ ಆ, ಎಂಟು ಗಂಟೆಗೆ ನಾವು ಅದನ್ನ ಹಾರಿಸಿ ಆಮೇಲೆ ಅದನ್ನ ಅವರೋಹಣ ಮಾಡುವಂಥದ್ದು, ಅದನ್ನು ತೆಗೆಯುವಂಥದ್ದು ಹದಿನೈದನೇ ತಾರೀಕಿನ ಸಂಜೆ, ಅದನ್ನ ಆರು ಗಂಟೆಗಿಂತ ಮುಂಚೆ ಅದನ್ನ ಅದನ್ನ ತೆಗಿಬೇಕು ಅಂತ ಹೇಳಿ ಅದನ್ನ ಶುಭ್ರವಾಗಿಡಬೇಕು ಅಂತ ಹೇಳಿ ಎಲ್ಲ ಮಕ್ಕಳಿಗೂ ಸಹಿತ ಈಗಾಗಲೇ ತ್ರಿವರ್ಣ ಧ್ವಜವನ್ನು ಏನ್ ಮಾಡಿದೆ, ನೀಡಲಾಗಿದೆ. ಹಾಗಾಗಿ ದೇಶ ಪ್ರೇಮದ ಒಂದು ಪ್ರತೀಕ. ನಾವು ಮೊನ್ನೆ ಕಾಮನ್ವೆಲ್ತ್ ಗೇಮ್ಸ್ ಅನ್ನ ನೋಡಿದೆವು. ಅಲ್ಲಿ ಕ್ರೀಡಾಳುಗಳು ತ್ರಿವರ್ಣ ಧ್ವಜವನ್ನ ಏರಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಭಾವುಕರಾಗಿ ಕಣ್ಣೀರನ್ನ ಹಾಕಿದ್ರು. ಕಣ್ಣೀರಂತ ಹೇಳಿದ್ರೆ ಆ ದೇಶಾಭಿಮಾನ ಅಂತ ಹೇಳುವಂಥದ್ದು ಅವರ ಕಣ್ಣೀರಲ್ಲಿ, ಆ ಆನಂದ ಬಾಷ್ಪದಲ್ಲಿ ಕಂಡು ಬಂತು. ಅದೇ ರೀತಿ ನಮ್ಮ ಗಡಿಯಲ್ಲಿದ್ದಂತಹ ಯೋಧರು, ಆ ಯೋಧರು ಆ ಒಂದು ತ್ರಿವರ್ಣ ಧ್ವಜಕ್ಕೋಸ್ಕರ ತಮ್ಮ ಪ್ರಾಣವನ್ನು ಅರ್ಪಣೆಯನ್ನ ಮಾಡ್ಲಿಕ್ಕೆ ಏನ್ ಮಾಡಿದ್ದಾರೆ, ಅವರು ಪ್ರಾಣವನ್ನು ಅರ್ಪಣೆಯನ್ನ ಮಾಡುವಂತಹ ಧೀರತೆಯನ್ನ. ನಿನ್ನೆ ಅಷ್ಟೇ ಒಂದು ದುರ್ಘಟನೆಯಲ್ಲಿ ನಮ್ಮ ಮೂರು ಮಂದಿ ಇವರು ಯೋಧರು ಏನ್ ಮಾಡಿದ್ದಾರೆ, ತೀರಿಕೊಂಡಿದ್ದಾರೆ. ಯಾಕೋಸ್ಕರ ಮಾಡ್ತಾರೆ? ನಮಗೋಸ್ಕರ ಮಾಡುವಂಥದ್ದು. ಯಾಕಾಗಿ ಅಂತ ಹೇಳಿದ್ರೆ ಈ ದೇಶಕ್ಕೋಸ್ಕರ, ಈ ಮಣ್ಣಿಗೋಸ್ಕರ. ನಾವೊಮ್ಮೆ ಕಲ್ಪಿಸಿಕೊಂಡು ನೋಡಿ, ದೇಶವೇ ಇಲ್ಲ, ದೇಶದ ಕಲ್ಪನೆ ಇಲ್ಲ. ಹರಿದು ಹಂಚುವಂತಹ ಒಂದು ತುಂಡು ಭೂಭಾಗ ಮಾತ್ರ ದೇಶ ಎನ್ನುವಂತ ಯೋಚನೆ ಇಲ್ಲದಿದ್ರೆ ನಮ್ಮ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯವ, ನಮ್ಮ ಆಚಾರ ವಿಚಾರಗಳು ಉಳಿಲಿಕ್ಕೆ ಸಾಧ್ಯವ, ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯವ ಅಂತ ಹೇಳುವಂಥದ್ದನ್ನ ನಾವೇನ್ ಮಾಡ್ಬೇಕು, ಯೋಚನೆ ಮಾಡ್ಬೇಕು. ಈ ಭಾರತ, ಈ ಭರತ ಭೂಮಿ ಏನಿದೆಯೋ ನಾವು ಹೇಳ್ತೇವೆ ಅಖಂಡ ಭಾರತ ಅಂತ ಹೇಳಿ. ಅಖಂಡ ಭಾರತ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೆ? ಅಖಂಡ ಭಾರತ ಅಂತ ಹೇಳಿದ್ರೆ ಅಫ್ಘಾನಿಸ್ತಾನದ ಹಿಂದೂ ಕುಶ್ ಪರ್ವತ ಶ್ರೇಣಿಯಿಂದ ಹಿಡಿದು ನಮ್ಮ ಈ ಈಗಿನ ಸಿಂಗಾಪುರ ಇರ್ಬೋದು, ಥಾಯ್ಲೆಂಡ್ ಇರ್ಬೋದು, ಇಂತಹ ಭೂಭಾಗ ಎಲ್ಲ ಇಡೀ ಆ ಭೂಭಾಗ ಸೇರಿ ಅಖಂಡ ಭಾರತ ಅಂತ ಹೇಳುವಂತ ಕಲ್ಪನೆ ಇತ್ತು. ಈಗ ನಮ್ಮ ಭಾರತದ ಮ್ಯಾಪ್ ಅನ್ನು ನಾವು ತೆಗೆದು ನೋಡಿದ್ರೆ ಅದರ ಎಷ್ಟೋ ಭಾಗಗಳು ದೇಶಗಳಾಗಿ ಪರಿವರ್ತನೆ ಆಗಿದೆ. ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಭೂತಾನ್ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಮಯನ್ಮಾರ್ ಇರ್ಬೋದು, ಸಿಂಗಾಪುರ ಇರ್ಬೋದು, ಥಾಯ್ಲೆಂಡ್ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು. ಈ ಎಲ್ಲ ದೇಶಗಳು ಏನಿದೆ ಅಂತ ಹೇಳಿದ್ರೆ ಎಲ್ಲವೂ ಸಹ ಏನಾಗಿದೆ, ಬೇರೆ ಬೇರೆ ಭೂಖಂಡ ಆಗಿದೆ. ಆದ್ರೆ ನಾವು ಯೋಚನೆ ಮಾಡಬೇಕು, ಅಖಂಡ ಭಾರತ ಇತ್ತು, ಇನ್ನಾಗುದಿಲ್ವಾ ಅಂತ. ನಮ್ಮ ಕಲ್ಪನೆಯ ಹಾಗೆ ಅಖಂಡ ಭಾರತ ಅಂತ ಹೇಳಿದ್ರೆ ಅದು ಮ್ಯಾಪಿನಲ್ಲಿ ತೋರಿಸುವ ಭಾರತ ಅಲ್ಲ. ನಮ್ಮ ಕಲ್ಪನೆಯಲ್ಲಿ ಅಖಂಡ ಭಾರತ ಅಂತ ಹೇಳಿದ್ರೆ ಏನು? ಸಾಂಸ್ಕೃತಿಕ ಭಾರತ, ರಾಜಕೀಯ ಭಾರತ ಅಲ್ಲ. ನಮ್ಮ ಭಾರತ ಏನು? ಸಾಂಸ್ಕೃತಿಕ ಭಾರತ. ಸಾಂಸ್ಕೃತಿಕವಾಗಿ ನಾವು ಇದಿಷ್ಟು ಭೂಭಾಗದ ಪ್ರತಿ ಮಣ್ಣಿನ ಕಣಕಣವನ್ನು ಹೆಕ್ಕಿ ನೋಡಿದ್ರು ಸಹಿತ ಅದರಲ್ಲಿ ಕಾಣುವಂತಹ ಕಂಪು ಯಾವುದು ಅಂತ ಹೇಳಿದ್ರೆ ಅದು ಭಾರತ.
ಗೌರವವನ್ನು ಸಲ್ಲಿಸುವಂತೆ ಗ್ರಾಮ ಪಂಚಾಯತ್ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತಾ, ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಶುಭಾಶಯವನ್ನು ಕೋರುತ್ತಾ.
ಎಪ್ಪತ್ತೈದನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಸುಸಂದರ್ಭದಲ್ಲಿ ನಾವು ಈಗ ಎಲ್ಲರೂ ಒಟ್ಟಾಗಿದ್ದೇವೆ. ಈ ನಿಮ್ಮ ನಮ್ಮ ಶಾಲಾ ಮಕ್ಕಳಿಂದ ಈಗ ಒಂದು ಸ್ವಾತಂತ್ರ್ಯೋತ್ಸವದ ನಮ್ಮ ವಿಷಯಗಳ ಬಗ್ಗೆ ನಾವೊಂದು ಜಾಥಾವನ್ನು ಮಾಡಿಕೊಂಡು ಬಂದಿದ್ದೇವೆ. ಒಳ್ಳೆಯ ರೀತಿಯಾಗಿ ಆಗಿದೆ. ಇದು ಪಂಚಾಯತ್ ವತಿಯಿಂದಲೂ ಕೂಡ ನಾವೊಂದು ಪ್ರಕಟಣೆ ಥರ ಮಾಡಬೇಕಾಗಿತ್ತು. ಅದನ್ನು ನಿಮ್ಮ ವತಿಯಿಂದ ನೀವು ಮಾಡಿದ್ದೀರಿ, ಬಹಳ ಸಂತೋಷ. ಹಾಗೆ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ನಾವು ಎಲ್ಲ ಮಕ್ಕಳಿಗೂ ಶುಭ ಹಾರೈಸ್ತೇವೆ.